Welcome back. Tension tension ಒಟ್ನಲ್ಲಿ ಬಿ ಎಸ್ ಯಡಿಯೂರಪ್ಪ ಅವ್ರಿಗೂ ಕೂಡ ನೂರ ಹದಿಮೂರರ ಟೆನ್ಷನ್ ಕಾಡ್ತಾ ಇದೆ. ಬಿಎಸ್ವೈ ಸರ್ಕಾರಕ್ಕಿದೀಗ ನೂರ ಹದಿಮೂರು ನಂಬರ್ ಬೇಕಾಗತ್ತೆ. ವಿಶ್ವಾಸ ಮತವನ್ನ ಸಾಬೀತುಪಡಿಸೋದಕ್ಕೆ ನೂರ ಹದಿಮೂರರ ಬಲ ಇದ್ದರೆ ಮಾತ್ರ ನೂತನ ಸರ್ಕಾರ. ಇನ್ನು ಕೂಡ ಅತೃಪ್ತರ ರಾಜೀನಾಮೆ ಅಂಗೀಕಾರ ಆಗಿಲ್ಲ, ಆ ವಿಚಾರ ನಿರ್ಧಾರ ಆಗಿಲ್ಲ. ಸೊ ಹಾಗಾಗಿ ಸದನದ ಬಲ ಇನ್ನೂರ ಇಪ್ಪತ್ನಾಲ್ಕು ಅಂತಾನೆ ಕನ್ಸಿಡರ್ ಆಗುತ್ತೆ. ಮ್ಯಾಜಿಕ್ ನಂಬರ್ ನೂರ ಹದಿಮೂರು. ರಾಜೀನಾಮೆ ಅಂಗೀಕಾರ ಆಗದೆ ಹೋದ್ರೆ ಒನ್ಸ್ ಅಗೈನ್ ಮ್ಯಾಜಿಕ್ ನಂಬರ್ ನೂರ ಹದಿಮೂರು, ಸರಳ ಬಹುಮತಕ್ಕೆ ಬೇಕಾಗಿರ್ತಕ್ಕಂತ ಸಂಖ್ಯೆ ನೂರ ಹದಿಮೂರು. ಅದನ್ನ ತೋರಿಸ್ಬೇಕಾಗತ್ತೆ ಸದನದಲ್ಲಿ. ಹೇಗೆ ತೋರಿಸ್ತಾರೆ? ನೂರ ಹದಿಮೂರು ಶಾಸಕರ ಸಹಿ ಇದ್ರೆ ಮಾತ್ರ ಯಡಿಯೂರಪ್ಪನವ್ರಿಗೆ ಪ್ರಮಾಣ ವಚನಕ್ಕೆ ಅವಕಾಶ ಇರತ್ತೆ. ಸೊ ಇದೀಗ ಹಾಗಾದ್ರೆ ನಾನೊಬ್ಬನೇ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಪ್ರಮಾಣ ವಚನ ತಗೋತಾರ, ಏನ್ ಮಾಡ್ತಾರೆ? ಸರ್ಕಾರ ರಚನೆಗೆ ಇನ್ನೂ ಕೂಡ ಸಂಪೂರ್ಣ ಸ್ವತಂತ್ರವಾಗಿದ್ದಾರೆ ಬಿಎಸ್ವೈ ಅಂತ ಹೇಳಕ್ಕಾಗಲ್ಲ. ಸ್ಪೀಕರ್ ಕಚೇರಿಯಲ್ಲಿ ಈ ಅತೃಪ್ತ ಶಾಸಕರ ಅನರ್ಹತೆಯ ವಿಚಾರ ಡಿಸೈಡ್ ಆಗಬೇಕಾಗತ್ತೆ. ಬೇಗ ತೀರ್ಮಾನ ಮಾಡಿ ಸ್ವಾಮಿ ಅಂತ ಸ್ಪೀಕರ್ಗೆ ಯಡಿಯೂರಪ್ಪನವರು ಮನವಿ ಮಾಡಿದಾರಂತೆ. ಏನಾಗತ್ತೆ ಹಾಗಾದ್ರೆ? ರಮೇಶ್ ಕುಮಾರ್ ಅವರು ಏನ್ ಮಾಡ್ತಾರೆ? ಅಂದುಕೊಂಡಷ್ಟು ಸುಲಭದ ಹಾದಿ ಅಲ್ಲ ಸರ್ಕಾರ ರಚನೆ ಅನ್ನೋದು ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ರಾಜೀನಾಮೆ ಅಂಗೀಕಾರಕ್ಕೆ ಬಿಎಸ್ವೈ ಪಡೆ ಕಾಯ್ತಾ ಇದ್ದಾರೆ. ಸೊ ನೂರ ಹದಿಮೂರರ ಟೆನ್ಷನ್ ಇನ್ನೂ ಕೂಡ ಯಡಿಯೂರಪ್ಪನವರಿಗಿದೆ. ಈಗಲೂ ಕೂಡ ಮ್ಯಾಜಿಕ್ ನಂಬರ್ ನೂರ ಹದಿಮೂರು, ಇನ್ನು ಕೂಡ ಅತೃಪ್ತ ಶಾಸಕರ ರಾಜೀನಾಮೆ ಅಂಗೀಕಾರ ಆಗಿಲ್ಲ. ಮೊನ್ನೆ ಸದನದಲ್ಲಿ ತೊಂಬತ್ತೊಂಬತ್ತು ನೂರ ಐದು ಯಾಕಾಯ್ತು ಅಂತಂದ್ರೆ ಅಲ್ಲಿ ಸದನದ ಒಳಗೆ ಹಾಜರಿದ್ದವರ ಸಂಖ್ಯೆಯನ್ನ ಮಾತ್ರ ಪರಿಗಣಿಸಲಾಗತ್ತೆ ವಿಶ್ವಾಸಮತಕ್ಕೆ. ಆದ್ರೆ ಈಗ ಸರ್ಕಾರ ಸರಳ ಬಹುಮತವನ್ನ ಸಾಬೀತುಪಡಿಸಬೇಕು ಅಂತಂದ್ರೆ ನೂರ ಹದಿಮೂರು ಸಂಖ್ಯೆ ಬೇಕಾಗತ್ತೆ. ಸದನದ ಒಟ್ಟು ಬಲ ಇನ್ನೂರ ಇಪ್ಪತ್ನಾಲ್ಕು. ಹಾಗಾದ್ರೆ ಯಡಿಯೂರಪ್ಪನವರು ವಿಶ್ವಾಸಮತ ಸಾಬೀತುಪಡಿಸುವಾಗ್ಲೂ ಕೂಡ ಗೈರು ಹಾಜರಾಗ್ತಾರ ಇವರು? ಏನ್ ಮಾಡ್ತಾರೆ?
ಒಟ್ಟಾರೆ ಬಿಜೆಪಿ ಸರ್ಕಾರಕ್ಕೆ ಮ್ಯಾಜಿಕ್ ನಂಬರ್ ಸಂಕಷ್ಟ ಎದುರಾಗಿರೋದನ್ನ ನೋಡ್ತಾ ಇದೀವಿ. ಬಿಎಸ್ವೈ ವಿಶ್ವಾಸಮತ ಸಾಬೀತುಪಡಿಸುವವರೆಗೂ ಕೂಡ ರೆಬೆಲ್ಸ್ ಬರೋ ಹಾಗಿಲ್ಲ. ಅದನ್ನೇ ನಾನು ಹೇಳ್ತಾ ಇದ್ದಿದ್ದು. ಬಿ ಎಸ್ ಯಡಿಯೂರಪ್ಪನವರು ವಿಶ್ವಾಸಮತ ಸಾಬೀತುಪಡಿಸೋವರೆಗೂ ಕೂಡ ಅಲ್ಲೇ ಇರ್ಬೇಕು ರೆಬೆಲ್ಸ್. ರೆಬೆಲ್ಸ್ ಸದನದಲ್ಲಿ ಕಾಣಿಸ್ಕೊಂಡ್ರೆ ಒಂದ್ ಸೆಕೆಂಡ್ ಇನ್ನೂರ ಇಪ್ಪತ್ನಾಲ್ಕು ಆಗ್ಬಿಡುತ್ತೆ ಸದನದ ಒಟ್ಟು ಬಲ. ಹಾಗಾಗಿ ಅತೃಪ್ತ ಶಾಸಕರ ಮುಂಬೈ ಹೋಟೆಲ್ ವಾಸ ವಿಸ್ತರಣೆಯಾಗಿದೆ. ಒಂದ್ ಕಡೆ ಸದನವನ್ನ ಅನಿರ್ದಿಷ್ಟ ಅವಧಿಗೆ ಮುಂದೂಡಲಾಗಿದೆ ಅಂತ ನಿನ್ನೆ ಸ್ಪೀಕರ್ ಅವ್ರು ಹೇಳ್ತಾ ಇದ್ರು. ಹಾಗೆ ಈ ಮುಂಬೈ ರೆಸಾರ್ಟ್ ವಾತ ವಾಸನು ಕೂಡ ಸದ್ಯದ ಮಟ್ಟಿಗೆ ಅನಿರ್ದಿಷ್ಟ ಅವಧಿಗೆ ಮುಂದೂಡಲಾಗಿದೆ, ಪ್ರಮಾಣ ವಚನ ಸ್ವೀಕಾರ ಆಗೋವರೆಗೂ. ವಿಧಾನಸಭೆಯ ಸದ್ಯದ ಬಲ ಇನ್ನೂರ ಇಪ್ಪತ್ನಾಲ್ಕು, ಸರಳ ಬಹುಮತಕ್ಕೆ ಬೇಕಾಗಿರೋ ಸಂಖ್ಯೆ ನೂರ ಹದಿಮೂರು. ಅತೃಪ್ತರೆಲ್ಲರೂ ಬಂದರೆ, ಅವರು ಬರ್ದೇನೆ ಹಾಗೇನೆ ವಿಶ್ವಾಸಮತ ಸಾಬೀತುಪಡಿಸೋದಾದ್ರೆ ನೂರ ಐದು. ಆಗಲೂ ಕೂಡ ಆ ಒಂದು ಸರ್ಕಾರ ಆ, ಏನು ಅಲ್ಪ ಮತದ ಸರ್ಕಾರವೇ ಆಗತ್ತಾ? ಸೊ ನೋಡ್ತಾ ಇದ್ವಿ. ಹಾಗಾದ್ರೆ ರೆಬೆಲ್ಸ್ ಕತೆ ಏನಾಗತ್ತೆ? ನಿನ್ನೆ ಮೊನ್ನೆ ಎಲ್ಲ ಕಾಂಗ್ರೆಸ್ ಲೀಡರ್ಸ್ ಹೇಳ್ತಾ ಇದ್ರು, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ತ್ರಿಶಂಕು ಸ್ಥಿತಿ ಆಗತ್ತೆ ಇವರದ್ದು ಅಂತ, ರಾಜಕೀಯ ಸಮಾಧಿ ಕಟ್ಟಲಾಗ್ತಾ ಇದೆ ಅಂತೆಲ್ಲ ಹೇಳಿದ್ರು. ಹೌದಾ? ಹಾಗಾಗತ್ತಾ? ಅಥವಾ ಪ್ರಮಾಣ ವಚನ ಸ್ವೀಕಾರ ಮಾಡಿ ವಿಶ್ವಾಸಮತ ಸಾಬೀತುಪಡಿಸಿ ಅನಂತರ ಅವರನ್ನ ಕರ್ಕೊಂಡ್ ಬಂದು ಅನಂತರದಲ್ಲಿ ಅವರಿಗೆ ಮಿನಿಸ್ಟರ್ಶಿಪ್ ಮತ್ತೊಂದೋ ಕೊಡಲಾಗತ್ತಾ? ಹೇಗ್ ಮಾಡ್ತಾರೆ? ಭರ್ಜರಿ ತಂತ್ರಗಾರಿಕೆ ಅಂತೂ ನಡೀತಾ ಇದೆ. ಆ ಸಂವಿಧಾನದ ಎಲ್ಲ ಆ, ಏನು ಅವಕಾಶಗಳನ್ನ ಉಪಯೋಗಿಸಿಕೊಳ್ಳುವಂತಹ ಕೆಲಸ ಹಾಗೆ ಆಗತ್ತೆ. ಸೊ ಏನ್ ಮಾಡ್ತಾರೆ ಯಡಿಯೂರಪ್ಪನವರು? ಹಾಗಾದ್ರೆ ನಾಳೆನೋ ನಾಡಿದ್ದೋ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಆದ್ರೆ ಅದಕ್ಕೂ ಮುಂಚೆ ರಾಜ್ಯಪಾಲರ ಅನುಮತಿ ಬೇಕಾಗತ್ತೆ. ಸರ್ಕಾರ ರಚನೆಗೆ ನಮ್ಮ ಹತ್ರ ಸರಳ ಬಹುಮತ ಇದೆ ಸ್ವಾಮಿ ಅಂತ ಅವ್ರು ತೋರಿಸ್ಬೇಕಾಗತ್ತೆ. ಹೇಗೆ ತೋರಿಸ್ತಾರೆ? ಈ ರೆಬೆಲ್ ಶಾಸಕರ ಸಹಿ ಹಾಕಿದ, ಎಲ್ಲರ ಸಹಿಯನ್ನು ಹಾಕಿದ ನೂರ ಹದಿಮೂರು ಜನರ ಸಹಿ ಇರುವಂತಹ ಪತ್ರ ತಗೊಂಡೋಗಿ ರಾಜ್ಯಪಾಲರಿಗೆ ಕೊಡ್ತಾರಾ? ಆದ್ರೆ ವಿಶ್ವಾಸಮತ ಸಾಬೀತುಪಡಿಸುವಾಗ ಮಾತ್ರ ಈ ಅತೃಪ್ತರು ಸಭೆಗೆ ಆಬ್ಸೆಂಟ್ ಆಗ್ತಾರಾ? ಆಗ ಮತ್ತೆ ನೂರ ಮೂರೋ ನೂರ ನಾಲ್ಕು ಮ್ಯಾಜಿಕ್ ನಂಬರ್ ಆದ್ರೆ ಬಿಜೆಪಿ ಗೆಲುವನ್ನ ಸಾಧಿಸುತ್ತಾ?